ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದ ಶ್ರೀ ಕೋಟಿ ಆಂಜನೇಯ ದೇವಸ್ಥಾನದ ಹತ್ತಿರದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮ್ಯಾನ್ ಪಾರ್ಲರ್ ವತಿಯಿಂದ ಸತತವಾಗಿ 28 ವರ್ಷಗಳ ಕಾಲ ಶ್ರೀ ಜನ್ಮಾಷ್ಟಮಿ ಪ್ರಯುಕ್ತ ನಗರದ ಅಂಧ ಮಕ್ಕಳಿಗೆ, ವೃದ್ಧರಿಗೆ, ಬುದ್ಧಿಮಂದ ಮಕ್ಕಳಿಗೆ, ನಿರ್ಗತಿಕರಿಗೆ ಸುಮಾರು 700ಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಕಟಿಂಗ್ ಮಾಡುತ್ತಾ ಬಂದಿದ್ದಾರೆ ಹಾಗೂ ಮಹಿಳೆಯರಿಗೆ ಉಚಿತವಾಗಿ ವಸ್ತ್ರದಾನ, ಸೀರೆ ಮತ್ತು ಅನ್ನ ಸಂತರ್ಪಣೆ ಮಾಡುತ್ತಿದ್ದಾರೆ. ಸಮಾಜದಲ್ಲಿ ನಮ್ಮದೇ ಆದ ಒಂದು ಸಮಾಜ ಸೇವೆ ಇರಲಿ ಎಂಬ ಉದ್ದೇಶದಿಂದ ಉಚಿತವಾಗಿ ಸಾರ್ವಜನಿಕರಿಗೆ ಹಾಗೂ ಬುದ್ಧಿಮಾನ್ ಮಕ್ಕಳಿಗೆ ಕಟಿಂಗ್ ಮಾಡಲಾಯಿತು ಎಂದು ಸವಿತಾ ಸಮಾಜದ ನಗರ ಘಟಕದ ಅಧ್ಯಕ್ಷರಾದ ಮಾಲೀಕರಾದ ಪಿ ಸಂತೋಷ ಹಾಗೂ ಕುಟುಂಬದವರು ನಮ್ಮ ಸಿಬಿಎಸ್ ನ್ಯೂಸ್ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ P Sachin, KS Maresh, Kumara Kalinga, Abhiramu, Shivakumar, Anjaneya, Lakshmana, Sai, H Gopal, E Tayappa, Mohan ಸೇರಿದಂತೆ ಇತರರು ಇದ್ದರು.
ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯನದಿ. ಬಳುಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯನದಿ. ಹೆಜ್ಜೆಯ ಇಟ್ಟೆಡೆ ಅಮೃತ ಹರಿಸಿ ಕಾಯುವ ಭಾಗ್ಯನದಿ.
ಕನ್ನಡ ನಾಡಿನ ಜೀವನ.
ಈ ಅಂಗಡಿ ಕೋಟಿ ಆಂಜನೇಯ ರಸ್ತೆಯಲ್ಲಿ ಬರ್ತದೆ. ಇವತ್ತಿನ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ 28ನೇ ವರ್ಷದ ವಾರ್ಷಿಕೋತ್ಸವ. ಪ್ರತಿ ವರ್ಷದ ಈ ವರ್ಷವೂ ಅಂಧ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ವೃದ್ಧರಿಗೆ ಮತ್ತು ಅಂಧ ಮಕ್ಕಳಿಗೆ ಉಚಿತ ಚೌರ ಸೇವೆ ಈ ಥರ ನಡೆಸೋಕೆ 28 ವರ್ಷಗಳು ಆಯಿತು. ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಅದಕ್ಕೆಲ್ಲ ಗ್ರಾಹಕ ದೇವರ ಆಶೀರ್ವಾದ, ನನ್ನ ಸ್ನೇಹಿತರ ಆಶೀರ್ವಾದ, ಈ ಥರ ನನ್ನ ಆಶೀರ್ವಾದ ಇರುತ್ತೆ ಅಂತೇಳಿ ಇನ್ನೂ ಈ ಸೇವೆಯನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿ ತಗೊಂಡು ಹೋಗ್ಬೇಕಂತ ಹೇಳಿ ಆಸೆ ಪಡ್ತಾ ಇದ್ದೀನಿ ಸರ್. ಇವತ್ತು ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡುವಂಥವರು ನನ್ನ ಸ್ನೇಹಿತರು ಎಲ್ಲರಿಗೂ ಆ ಕೃಷ್ಣನ ಕೃಪೆ ಇರಲಿ ಅಂತ ಹೇಳಿ ಬಯಸ್ತಾ ಇದ್ದೀನಿ ಸರ್.
ಅಂತೇಳಿ ಶಿರಡಿ ಸಾಯಿಬಾಬಾ ಮೆನ್ಸ್ ಪಾರ್ಲರಲ್ಲಿ 28 ವರ್ಷದಿಂದ ಕೃಷ್ಣ ಜನ್ಮಾಷ್ಟಮಿ ದಿವಸ ಅಂಧ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಉಚಿತ ಕ್ಷೌರ ಮಾಡಿ ನಿರ್ಗತಿಕರಿಗೆ ಬಟ್ಟೆ ವಿತರಣೆ, ಊಟದ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದಕ್ಕೆ ನಮ್ಮ ಸವಿತಾ ಸಮಾಜದವರು ಶ್ಲಾಘನೀಯವಾಗಿ ತಿಳಿಸ್ತಾ ಇದ್ದೀವಿ. ಹಿಂಗೆ ಮುಂದುವರಿಸ್ತಾ ಹೋಗಲಿ ಅಂತೇಳಿ ಸವಿತಾ ಸಮಾಜದವರು ಹಾರೈಸುತ್ತೇವೆ.
ಶಿರಡಿ ಸಾಯಿಬಾಬಾ ಹೇರ್ ಡ್ರೆಸ್ಸರ್ಸ್ ಮಾಲೀಕರಾದ ಎಚ್ ಸಂತೋಷ್ ಕುಮಾರ್ ಅವರು, ಪಿ ಸಂತೋಷ್ ಕುಮಾರ್ ಅವರು ಪ್ರತಿ ವರ್ಷದಂತೆ ಕೃಷ್ಣಾಷ್ಟಮಿ 28ನೇ ವರ್ಷವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಅಂಧ ಮಕ್ಕಳಿಗೆ, ಬುದ್ಧಿವಂತ ಮಕ್ಕಳಿಗೆ, ಎಲ್ಲರಿಗೆ, ವೃದ್ಧವಂತರಿಗೆ ಅವರಿಗೆ ಬಟ್ಟೆ ವಿತರಣೆ, ಊಟದ ವ್ಯವಸ್ಥೆ ವರ್ಷ ವರ್ಷ ಮಾಡ್ಕೊಂತ ಬಂದಿದ್ದಾರೆ.
ಪಿ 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 ಸಂತೋಷ್.
ಆ ದೇವರ ಆರೋಗ್ಯ ಆಶೀರ್ವಾದ ಕೊಟ್ಟು ಇನ್ನು ಹೆಚ್ಚಿನ ಸಹ ಮಾಡಬೇಕಂತೇಳಿ.
ಅಮ್ಮ, ಯಾರು ಮಾತಾಡೋದಮ್ಮ?
ಶಿರಡಿ ಸಾಯಿಬಾಬಾ ಮೆನ್ಸ್ ಪಾರ್ಲರ್ ಅವರು ಕಳೆದ 27 28ನೇ ವರ್ಷ ಇದು ವಿಜೃಂಭಣೆಯಿಂದ ಮಾಡ್ತಾರೆ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಇದೇ ಥರ ಇನ್ನು ಮುಂದೆ ಭಗವಂತ ಸಹಕಾರ ಕೊಡಲಿ, ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾಡಲಿ, ಹೆಸರಾಗಲಿ, ಅವ್ರ ಮನೆತನ ಒಳ್ಳೇದಾಗಲಿ. ಕುಟುಂಬ ಸಹ ಎಲ್ಲರೂ ಪ್ರತಿ ವರ್ಷ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ಥರ, ಸ್ವಂತ ಹಬ್ಬದ ಥರನೇ ಅವರು ನೇಮಿಸ್ಕೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಭಗವಂತ ಅಂತ ಎರಡು ಮಾತು.